Adya ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಚತುರ್ಥ ಮಂತ್ರಾಲಯವೆಂದೇ ಖ್ಯಾತಿಯನ್ನು ಪಡೆದಿರುವ ಚನ್ನಗಿರಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಮತ್ತು ರಥೋತ್ಸವ ಮಹೋತ್ಸವ ಗುರುವಾರ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ರಥೋತ್ಸವ ಕಾರ್ಯಕ್ರಮದಲ್ಲಿ ಚನ್ನಗಿರಿ ಪಟ್ಟಣ ಮತ್ತು ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ್ದ ಭಕ್ತಾದಿಗಳು ರಾಯರ ಬೃಂದಾವನಕ್ಕೆ ತೆರಳಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ನಂತರ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ದೇಗುಲದ ವತಿಯಿಂದ ಪ್ರಸಾದ ವಿತರಣೆ ಮಾಡಲಾಯಿತು ಮತ್ತು ಆರಾಧನಾ ಮಹೋತ್ಸವವನ್ನು ಅಂಗವಾಗಿ ರಾಯರ ಬೃಂದಾವನಕ್ಕೆ ವಿಶೇಷ ಪೂಜೆ ಹಾಗೂ ಅಲಂಕಾರವನ್ನು ಮಾಡಲಾಗಿತ್ತು. ವರದಿ Satish M Power, Adya news, Channagiri.
Channagiri ಪಟ್ಟಣದ ಮಠದ ಬೀದಿಯಲ್ಲಿರುವ ರಾಯರ ಮಠದ ಇನ್ನೂರ ನಲವತ್ತೆರಡನೇ ಆರಾಧನಾ ಮಹೋತ್ಸವ ಮತ್ತು ರಥೋತ್ಸವ ಕಾರ್ಯಕ್ರಮ ಸಂಪೂರ್ಣ ಪ್ರದರ್ಶನ ನಿಮ್ಮ Adhya newsನಲ್ಲಿ ಮಾತ್ರ. ಸುದ್ದಿ ಮತ್ತು ಜಾಹೀರಾತುಗಳಿಗೆ ಸಂಪರ್ಕಿಸಿ Adhya news.
ತಗೊಂಡಿರೋ ಬರ್ರಿ, ತಗೊಂಡಿರೋ ಬರ್ರಿ.
ಚನ್ನಗಿರಿ ಶ್ರೀ ರಾಯರ ಮಠದ ಟ್ರಸ್ಟಿ ಕೃಷ್ಣ ಉಪಾಧ್ಯಾಯ ನಾನು. ನಮಸ್ತೆ. ಸ್ಥಳೀಯ ಇನ್ನೂರ ನಲವತ್ತೆರಡನೇ ಆರಾಧನಾ ಮಹೋತ್ಸವ ನಡೀತಾ ಇದೆ. ಈಗ ಪ್ರಸ್ತುತ ರಥೋತ್ಸವ ನೆ- ನೆರವೇರಿಸಿ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಆ, ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಅದು ಮುಗಿದ ಮೇಲೆ, ಅಲಂಕಾರ ಬ್ರಾಹ್ಮಣರ ಸೇವೆ ಆದ ಮೇಲೆ ಸಾಮೂಹಿಕವಾದಂತಹ ಭೋಜನ ವ್ಯವಸ್ಥೆ ಇದೆ. ಚನ್ನಗಿರಿ ರಾಯರ ಮಠ ಗುರುರಾಯರ ಅನುಗ್ರಹದಿಂದ ಶಿಲಾಮಂಟಪವಾಗಿ ನಿರ್ಮಾಣಗೊಂಡು ಈಗ ಪ್ರಸ್ತುತ ಮೂರು ವರ್ಷದಿಂದ ಶಿಲಾಮಂಟಪದಲ್ಲಿ ರಾಯರು ವಿರಾಜಮಾನರಾಗಿದ್ದಾರೆ. ಈ ಒಂದು ಕಾರ್ಯವನ್ನು ನಿಮ್ಮೆಲ್ಲರ ಸಹಕಾರದಿಂದ ನಾವು ನೆರವೇರಿಸಿದ್ದೇವೆ.
ರಾಜ್ಯದ ಮೂಲೆ ಮೂಲೆಗಳಿಂದಲೂ ಜನ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಭಕ್ತಾದಿಗಳು
ಈ ಒಂದು ಆರಾಧನೆಗೆ ಭಕ್ತಾದಿಗಳು ನಮ್ಮ ಜಿಲ್ಲೆ ಹಾಗೂ ರಾಜ್ಯದಿಂದ, ಇದು ಏಳನೇ ಗುರುಗಳು, ಸಪ್ತಮ ಗುರುಗಳು ಬಂದು ಪ್ರತಿಷ್ಠಾಪನೆ ಮಾಡಿದಂತಹ ಬೃಂದಾವನ. ಹಾಗಾಗಿ ಇದು ವಿಶೇಷವಾದಂತಹ ಒಂದು ಸ್ಥಳೀಯ ಮಹಿಮೆ. ಈ ಒಂದು ಆರಾಧನೆಗೆ ರಾಜ್ಯದ ಎಲ್ಲ ಕಡೆಯಿಂದಲೂ ಬಂದು ಭಕ್ತಾದಿಗಳು ತಮ್ಮ ಸೇವೆಯನ್ನು ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಹೇಳ್ತೇನೆ. ಈ ಒಂದು ರಾಯರ.